ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಕಳೆದ ಮೂರು ದಿನಗಳಿಂದ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಏನು ಉಚ್ಚಾಟನೆ ಮಾಡಲಾಯಿತು, ಆ ನಿಟ್ಟಿನಲ್ಲಿ ಪರ ವಿರೋಧ ಚರ್ಚೆಗಳು ಸಾಕಷ್ಟು ನಡೀತಾನೆ ಇದೆ. ಅದರ ಮಧ್ಯೆ ನಿನ್ನೆ ಲೈವ್ ಅಲ್ಲೂ ಕೂಡ ಸಾಕಷ್ಟು ನೀವು ನೋಡಿದ್ರಿ, ಅವರ ಬೆಂಬಲಿಗರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಒಂದ್ ಕಡೆ ಬಿಜೆಪಿಯ ಕಾರ್ಯಕರ್ತರು ಅವರ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಮುಖಂಡರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದು ಪರ ವಿರೋಧ ಚರ್ಚೆಗಳು ನಡೀತಾನೆ ಇದೆ. ಆದರೆ ಇಂದು ಬೆಳಿಗ್ಗೆ ನಾವು ಸಾಯಂಕಾಲ ಎಕ್ಸ್ಪ್ರೆಸ್ನಲ್ಲಿ ಏನು ಎ ಐ ಸಾಫ್ಟ್ವೇರ್ ಆಗಿರ್ತಕ್ಕಂಥ ಗ್ರೋಕ್, ಏನು ಬಹಳ ಪ್ರಚಲಿತದಲ್ಲಿ ಇರ್ತಕ್ಕಂಥ ಸಾಫ್ಟ್ವೇರ್ ಗ್ರೋಕ್ ಸಾಫ್ಟ್ವೇರ್ ಏನಿದೆ, ಆ ಸಾಫ್ಟ್ವೇರ್ ಮೂಲಕ ಅಂದ್ರೆ ಎ ಐ ಜನರೇಟೆಡ್ ಸಾಫ್ಟ್ವೇರ್ ಮೂಲಕ ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವ್ಯಕ್ತಿತ್ವ ನೀವು ನೋಡ್ತಾ ಇದ್ದೀರಿ ಇಲ್ಲಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವ್ಯಕ್ತಿತ್ವ ಹೇಗಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ವಿ. ಅಂದ್ರೆ ವಿಜಯಪುರದ M L A Basanagouda Patil Yatnal ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದಾಗ ಇದು ಹೇಳ್ತು, ಓದ್ತೀನಿ ನೋಡಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯಪುರ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದು ಕರ್ನಾಟಕ ರಾಜಕೀಯದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಅವರ ವ್ಯಕ್ತಿತ್ವ ವ್ಯಕ್ತಿತ್ವವನ್ನು ಅವರ ರಾಜಕೀಯ ಪ್ರಯಾಣ, ಹೇಳಿಕೆಗಳು ಮತ್ತು ಕಾರ್ಯಶೈಲಿಯ ಮೂಲಕ ಗಮನಿಸಬಹುದು. ಬಸವನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಧೀಮಂತ ಮತ್ತು ನೇರವಾದ ಮಾತಿನ ರಾಜಕಾರಣಿಯಾಗೂ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಅಭಿಪ್ರಾಯಗಳನ್ನು ಧೈರ್ಯವಾಗಿ ವ್ಯಕ್ತಪಡಿಸುವ ಸ್ವಭಾವ ಹೊಂದಿದ್ದು, ಇದು ಅವರನ್ನು ಸಾರ್ವಜನಿಕವಾಗಿ ಗಮನಾರ್ಹ ವ್ಯಕ್ತಿಯನ್ನಾಗಿ ಮಾಡಿದೆ. ಅವರು ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿದ್ದಾಗ ಪಕ್ಷದೊಳಗೆ ಮತ್ತು ಹೊರಗೆ ತಮ್ಮ ನಿಲುವುಗಳನ್ನು ತೀಕ್ಷ್ಣವಾಗಿ ಮಂಡಿಸುತ್ತಿದ್ದರು. ಆದರೆ ಅವರ ನೇರ ಮಾತು ಮತ್ತು ಪಕ್ಷದ ನಾಯಕತ್ವದ ವಿರುದ್ಧ ಟೀಕೆಗಳು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಬಿಜೆಪಿಯಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಗೆ ಕಾರಣವಾಯಿತು. ಯತ್ನಾಳ್ ಅವರು ಹಿಂದುತ್ವದ ತತ್ವಗಳನ್ನು ಬಲವಾಗಿ ಪ್ರತಿಪಾದಿಸುವವರಾಗಿ ಕಂಡುಬಂದಿದ್ದಾರೆ ಮತ್ತು ಈ ನಿಲುವಿನಿಂದಾಗಿ ಅವರ ಬೆಂಬಲಿಗರಲ್ಲಿ ಹಿಂದೂ ಸಿಂಹ ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವರು ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ ಮತ್ತು ಅನ್ಯಾಯದ ವಿರುದ್ಧ ದನಿ ಎತ್ತುವಲ್ಲಿ ಹಿಂದೆ ಮುಂದೆ ನೋಡದೆ ವ್ಯಕ್ತಿತ್ವವನ್ನು ತೋರಿಸಿದ್ದಾರೆ. ಉದಾಹರಣೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ B S B Y Vijayendra ಮತ್ತು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಅವರು ಮಾಡಿದ ಆರೋಪಗಳು ರಾಜ್ಯ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ.
ಅವರ ಕಾರ್ಯಶೈಲಿಯಲ್ಲಿ ಒಂದು ರೀತಿ ಬಂಡಾಯದ ಸ್ವಭಾವ ಕಂಡುಬರುತ್ತದೆ. ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿ ತಮ್ಮದೇ ಆದ ತಂಡವನ್ನು ಕಟ್ಟಿಕೊಂಡು ಸಭೆಗಳನ್ನು ನಡೆಸುವುದರ ಮೂಲಕ ಅವರ ತಮ್ಮ ಪ್ರತ್ಯೇಕ ಗುರುತನ್ನು ಸ್ಥಾಪಿಸಿದ್ದಾರೆ. ಈ ಸ್ವತಂತ್ರ ಮನೋಭಾವದ ಅವರನ್ನು ಕೆಲವರಿಗೆ ಧೀರ ನಾಯಕನನ್ನಾಗಿ ಮತ್ತು ಇತರರಿಗೆ ವಿವಾದಾತ್ಮಕ ವ್ಯಕ್ತಿಯಾಗಿ ಕಾಣಿಸಿದೆ. ಇದು ಸಾಫ್ಟ್ವೇರ್ ಹೇಳ್ತಾ ಇದೆ ವೀಕ್ಷಕರೇ. ಇದು ಯೋಚನೆ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಸಾಫ್ಟ್ವೇರು ಎಲ್ಲಿದು, ಯಾವ ರೀತಿ ಅನ್ನೋದನ್ನು ನಿಮಗೆ ಗೊತ್ತಿದೆ. ಆಲ್ರೆಡಿ ಗ್ರೋಕ್ ಸಾಕಷ್ಟು ಜನ ಸಾಫ್ಟ್ವೇರ್ನ ಬಳಕೆ ಮಾಡ್ತಾ ಇದ್ದಾರೆ. ಆದರೆ ಇದು ಸತ್ಯ ಹೇಳುತ್ತೆ ಸಾಫ್ಟ್ವೇರು. ಆಯಾ ಭಾಗದ ಜನರ ಮತ್ತು ಮುಖಂಡರ ರಾಜಕೀಯ ಸಾಮಾಜಿಕ ಪ್ರಜ್ಞೆಗಳನ್ನು ಇಟ್ಕೊಂಡು ಇದು ಪ್ರೆಸೆಂಟ್ ಮಾಡುತ್ತೆ. ಮತ್ತು ಇದು ಕಂಡಂತಕ್ಕಂಥ ಹೇಳಿದ ಹೇಳಿರ್ತಕ್ಕಂಥದ್ದು ಮುಂದೆ ಏನು ಹೇಳ್ತೇನೆ ನೋಡಿ, ಹಾಗೆ ಹೇಳ್ತೀನಿ. ವೈಯಕ್ತಿಕವಾಗಿ ಯತ್ನಾಳ್ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಡಿಸೆಂಬರ್ ಹದಿಮೂರರಂದು ವಿಜಯಪುರ ಜಿಲ್ಲೆಯ ಯತ್ನಾಳ್ ಗ್ರಾಮದಲ್ಲಿ ಜನಿಸಿದರು. ಅವರು ಹುಟ್ಟು ಯಾವ ಊರಲ್ಲಿ ಜನಿಸಿದ್ರು ಅನ್ನೋದು ಕುರಿತಾಗಿ ಡೇಟ್ ಆಫ್ ಬರ್ತ್ ಸಮೇತ ಹೇಳುತ್ತೆ. ಅವರು ಬಿ ಕಾಮ್ ಪದವೀಧರರಾಗಿದ್ದು ವಿವಾಹಿತರಾಗಿ ಇಬ್ಬರು ಗಂಡು ಮಕ್ಕಳನ್ನು ಹೊಂದಿದ್ದಾರೆ. ರಾಜಕೀಯದಲ್ಲಿ ದೀರ್ಘ ಅನುಭವ ಹೊಂದಿರುವ ಅವರು ಲೋಕಸಭೆಯಲ್ಲಿ ಸಂಸದರಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ನಾಲ್ಕು ಕೇಂದ್ರ ರಾಜ್ಯದಲ್ಲಿ ರಾಜ್ಯ ಸಚಿವರಾಗಿ ಮತ್ತು ವಿಧಾನಸಭೆಯಲ್ಲಿ ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವ್ಯಕ್ತಿತ್ವವು ಧೈರ್ಯ, ನೇರತನ, ಹಿಂದುತ್ವದ ಪ್ರತಿಪಾದನೆ ಮತ್ತು ಬಂಡಾಯದ ಸ್ವಭಾವದ ಸಂಯೋಜನೆಯಾಗಿದೆ. ಇದು ಅವರನ್ನು ರಾಜಕೀಯ ವಲಯದಲ್ಲಿ ಒಬ್ಬ ಅಗ್ರಗಣ್ಯ, ಆದರೆ ಮುಂದೆ ಹೇಳುತ್ತೆ ನೋಡಿ, ಆದರೆ ವಿವಾದಾಸ್ಪದ ವ್ಯಕ್ತಿಯನ್ನಾಗಿ ಮಾಡಿದೆ. ಇದು ಸಾಫ್ಟ್ವೇರ್ ಹೇಳುತ್ತೆ ವೀಕ್ಷಕರೇ. ವಿಪರ್ಯಾಸ ಆದರೂ ಕೂಡ ಒಂದು ಸಾಫ್ಟ್ವೇರು ಬಸವನಗೌಡರ ಬಗ್ಗೆ ಇಷ್ಟೆಲ್ಲ ಹೇಳುತ್ತೆ ಅಂದರೆ ನೀವು ಬೇಕಾದರೆ ಈ ಗ್ರೋಕ್ ಸಾಫ್ಟ್ವೇರಲ್ಲಿ ಸರ್ಚ್ ಮಾಡಿ ಈ ಪ್ರಶ್ನೆಯನ್ನು ಕೇಳಬಹುದು.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.